ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಮ್ಮ ಮನೆಯಲ್ಲಿ ಕೆಲವು ತಿಂಡಿಯನ್ನು ನಾವು ಮಾಡ್ತಾ ಇದ್ವಿ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ. ಓಕೆ, ಇಲ್ಲಿ ನಾನು ಹಲಸಿನ ಸೋಳೆ ತೆಗೆದು ಮೊನ್ನೆ ನೀವು ನೋಡಿರ್ಬೋದು, ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ. ಇದನ್ನು ಇಡೀ ಮಳೆಗಾಲದಲ್ಲಿ ನಾವು ಇಡ್ತೀವಿ ನೋಡಿ, ಏನು ಕೂಡ ಆಗಲ್ಲ, ಗಟ್ಟಿ ಇರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಒಂದು ಟೈಟ್ ಗ್ಲಾಸ್ ಜಾರಲ್ಲಿ ಅಥವಾ ಯಾವುದಾದ್ರೂ ಡಬ್ಬದಲ್ಲಿ ಹಾಕಿ ನೀರಿನೊಂದಿಗೆ ಹಾಕಬೇಕಿದ್ರೆ ನೀರು ಬಿಟ್ಟಿದೆ ನೋಡಿ ಅದು, ಹಾಗೂ ಕಮ್ಮಿದೆ ಆದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ನೀರನ್ನು ಸೇರಿಸಬೇಕು. ಕುದಿಸಿದ ನೀರನ್ನು ತಣ್ಣಗಾದ ಮೇಲೆ ಹಾಕಿಡಬೇಕು. ಮಳೆಗಾಲ ಅಲ್ಲ, ಇಡೀ ನೆಕ್ಸ್ಟ್ ಕೂಡ ನಿಮಗೆ ಇದು ನೆಕ್ಸ್ಟ್ ಹಲಸಿನ ಆಗೋ ತನಕನೂ ನೀವು ಇಟ್ಟು ಮನೆಯಲ್ಲಿ ಪಲ್ಯ ಮಾಡಿ ತಿನ್ಬೋದು. ಓಕೆ, ಇವಾಗ ಇಲ್ಲಿ ಹಲಸಿನನ್ನು ತೊಗೊಂಡು ಬಂದಿದ್ವಿ, ತುಂಬ ಹಣ್ಣಾಗಿದೆ, ಹಾಗಾಗಿ ಇದರ ತಿಂಡಿ ಮಾಡೋಣ ಅಂತೇಳಿ ನಾವು ಎಣಿಸಿದ್ವಿ. ಓಕೆ, ಫಸ್ಟಿಗೆ ಎಲ್ಲವನ್ನು ತೆಗೆದು ರೆಡಿ ಮಾಡಿ ಇಟ್ಕೊಳ್ತೀವಿ. ಆಮೇಲೆ ಇದಕ್ಕೆ ನೀರು ಡ್ರೈ ಆದ ತೆಂಗಿನಕಾಯಿ ಇರುತ್ತೆ ನೋಡಿ, ಕೊಬ್ಬರಿ ಅಲ್ಲ, ಫುಲ್ ಕೊಬ್ಬರಿ ಅಲ್ಲ, ಸ್ವಲ್ಪ ಡ್ರೈ ಆಗಿರುತ್ತೆ ನೋಡಿ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀವಿ. ಇದು ಆ ಕಡುಬುಗೆ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಹತ್ರ ಈ ರೀತಿ ತೆಂಗಿನಕಾಯಿ ಇಲ್ಲದಿದ್ದರೆ ಫ್ರೆಶ್ ತೆಂಗಿನಕಾಯಿ ಕೂಡ ನೀವು ಕಟ್ ಮಾಡಿ ಹಾಕ್ಬೋದು ಇದೇ ರೀತಿ. ಆಮೇಲೆ ಇದಕ್ಕೆ ಬೇಕು ಬೆಲ್ಲ, ಹಾಗಾಗಿ ಬೆಲ್ಲವನ್ನು ರೆಡಿ ಮಾಡ್ತಾ ಇದ್ದೀವಿ. ಬೆಲ್ಲ ಗುದ್ದುವಾಗ ಕೂಡ ಇದಕ್ಕೆ ಸ್ವಲ್ಪ ಒಂದು ಕೈಯಲ್ಲಿ ಮುಷ್ಟಿಯಷ್ಟು ನಾವು ಕಾಳುಮೆಣಸನ್ನು ಕೂಡ ಹಾಕ್ತೀವಿ. ಇದನ್ನು ಕೂಡ ಬೆಲ್ಲದೊಂದಿಗೆ ನಾವು ಜಜ್ಜಬೇಕು, ಹಾಗೂ ಅದರೊಂದಿಗೆ ನಾವು ಏಲಕ್ಕಿಯನ್ನು ಕೂಡ ಜಜ್ಜೋಣ, ಹಾಗೂ ಸ್ವಲ್ಪ ಉಪ್ಪನ್ನು ಕೂಡ ಹಾಕೋಣ. ಇಲ್ಲಿ ನಾವು ರೇಷನಲ್ಲಿ ಬರುತ್ತೆ ನೋಡಿ ಬಾಯ್ಲ್ಡ್ ರೈಸ್, ಅದನ್ನು ನೆನೆ ಹಾಕಿದ್ವಿ. ಇನ್ನೊಂದು ದಪ್ಪಕ್ಕೆ ಬರುತ್ತೆ ನೋಡಿ, ಅದನ್ನು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆ ಹಾಕಬೇಕು, ಅಥವಾ ಓವರ್ ನೈಟ್ ಕೂಡ ನೀವು ನೆನೆ ಹಾಕಿದರೆ ತುಂಬ ಒಳ್ಳೆಯದೇ. ಅಥವಾ ನಿಮ್ಮ ಹತ್ರ ಇದು ಇಲ್ಲದಿದ್ದರೆ ನೀವೇನು ಮಾಡ್ಬೋದು, ವೈಟ್ ರೈಸಲ್ಲಿ ಕೂಡ ಮಾಡ್ಬೋದು, ಅಥವಾ ನೀವು ಇಡ್ಲಿ ರೈಸ್ ಎಲ್ಲ ಇರುತ್ತೆ ನೋಡಿ, ಸ್ವಲ್ಪ ಸಣ್ಣ ಸಣ್ಣದು ಬರುತ್ತೆ, ಗುಂಡ ಗುಂಡಗಿರುತ್ತೆ, ಅದರಲ್ಲಿ ಕೂಡ ಮಾಡ್ಬೋದು. ಹಲಸಿನನ್ನು ಬೀಜ ಎಲ್ಲ ತೆಗೆದು ಇದಕ್ಕೇ ಹಾಕಿ ಇವಾಗ ರುಬ್ಲಿಕ್ಕುಂಟು.
ತುಂಬ ನೈಸಾಗಿ ರುಬ್ಲಿಕ್ಕಿಲ್ಲ, ಸ್ವಲ್ಪ ಗರಿಗೆರೆನೆ ಇದ್ದರೆ ಚೆನ್ನಾಗಾಗುತ್ತೆ. ಇವಾಗ ಹಿಟ್ಟು ರೆಡಿಯಾಗಿದೆ. ಸಣ್ಣ ಸಣ್ಣದಾಗಿ ಹೆಚ್ಚಿದ ತೆಂಗಿನಕಾಯಿ ಇತ್ತು ನೋಡಿ, ಅದನ್ನು ಇದಕ್ಕೆ ಹಾಕೋಣ. ಎಲ್ಲವನ್ನು ನಾನು ಹಾಕ್ತಾ ಇಲ್ಲ, ಅರ್ಧದಷ್ಟು ಹಾಕ್ತಾ ಇದ್ದೀನಿ. ಹಾಗೂ ಉಳಿದದನ್ನು ಮೇಲ್ಗಡೆಯಿಂದ ಹಾಕಲಿಕ್ಕೆ ಹಾಗೆಯೇ ಇಡ್ತಾ ಇದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಉಪ್ಪೆಲ್ಲ ಸರಿಯಾಗಿದೆಯಾ ನೋಡಿ, ಬೇಕಿದ್ರೆ ಸೇರಿಸೋಣ. ಇದಕ್ಕೆ ಸಾಗುವನಿ ಎಲೆ ಅಂತ ಹೇಳ್ತಾರೆ. ಇದರ ಕಲರ್ ಬಿಡುತ್ತೆ. ನಾವು ಇದರಲ್ಲೇ ಹೆಚ್ಚಾಗಿ ಈ ರೀತಿಯ ಕಡುಬನ್ನೆಲ್ಲ ಮಾಡೋದು, ಹಲಸಿನ ಕಡುಬು. ತುಂಬ ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ಕಲರ್ಗೋಸ್ಕರ ಅಂತಲ್ಲ, ಒಳ್ಳೆಯದು. ಇದರಲ್ಲೇ ಹೆಚ್ಚಾಗಿ ಮಾಡ್ತಾರೆ ಮೊದಲಿನ ಕಾಲದಿಂದಲೂ. ಓಕೆ, ಇದರ ಮೇಲೆ ನಾನೀಗ ಸಣ್ಣ ಸಣ್ಣದಾಗಿ ಹೆಚ್ಚಿದ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಒಮ್ಮೆಲೆ ನಿಮ್ಮ ಹತ್ರ ಈ ರೀತಿ ಎಲೆ ಸಿಗದಿದ್ದರೆ ನೀವು ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ಅದನ್ನು ಕೂಡ ನಾನು ತೋರಿಸ್ತೀನಿ. ಸರಿಯಾಗಿ ಹಾಕಿ ಈ ರೀತಿ ನಾವು ಫೋಲ್ಡ್ ಮಾಡಿ ಇದನ್ನು ಮೊದಲೇ ನಾವು ಯಾವುದು ಗೊತ್ತುಂಟಾ, ಇಡ್ಲಿ ಪಾತ್ರೆ ಕುದಿಸ್ಲಿಕ್ಕೆ ಇಡ್ಲಿಕ್ಕುಂಟು ನೀರು ಹಾಕಿ ಕುದಿ ಬರುವಾಗ ಒಂದೊಂದನ್ನೇ ಮಾಡ್ತಾ ಮಾಡ್ತಾ ಅದರೊಳಗೆ ಹಿಟ್ಟು ಹೋಗ್ತಾ ಹೋಗಬೇಕು. ಇಲ್ಲದ್ರೆ ಏನಾಗುತ್ತೆ, ಎಲೆ ಸೈಡಿಂದೆಲ್ಲ ಕೆಲವೊಮ್ಮೆ ಹೊರಗೆಲ್ಲ ಬರುತ್ತೆ. ನಿಜವಾಗ್ಲೂ ದೊಡ್ಡ ದೊಡ್ಡ ಎಲೆ ಸಿಗಬೇಕು, ಆದರೆ ನಮಗೆ ಇಲ್ಲಿ ಈ ಸಲ ದೊಡ್ಡ ದೊಡ್ಡ ಎಲೆ ಸಿಗಲಿಲ್ಲ. ಹಾಗಾಗಿ ನಾವು ಒಂದು ಎಲೆ ಅಂದರೆ ಎರಡು ಇಟ್ಟು ಈ ರೀತಿ ಮಾಡ್ತಾ ಇದ್ದೀವಿ. ನೋಡಿದ್ರಲ್ಲ, ಬಾಳೆ ಎಲೆಯನ್ನು ಚೆನ್ನಾಗಿ ಈ ರೀತಿ ಬಾಡಿಸಿ ಆಮೇಲೆ ನಾವು ಅದರಲ್ಲಿ ಕಡುಬನ್ನು ಮಾಡ್ಬೋದು.
ಇದರಲ್ಲಿ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿ ನಾವು ತೆಂಗಿನಕಾಯಿ ಹಾಕ್ತೀವಿ ನೋಡಿ, ಅದೇ ತಿನ್ನಲಿಕ್ಕೆ ಒಂದು ಮಜಾ, ತುಂಬ ಚೆನ್ನಾಗಾಗುತ್ತೆ. ಓಕೆ, ಇವೆಲ್ಲವನ್ನು ಒಳಗಡೆ ಇಟ್ಟು ಚೆನ್ನಾಗಿ ಬೇಯಿಸಬೇಕು. ಒಂದು ಅರ್ಧ ಗಂಟೆ ಆದರೂ ಇದು ಬೇಯಬೇಕು. ನಾನಿಲ್ಲಿ ಉಪ್ಪು ನೀರಲ್ಲಿ ಹಾಕಿದ್ದ ಹಲಸಿನ ಗರಿಯನ್ನು ಸ್ವಲ್ಪ ತೆಗೆದು ಏನು ಮಾಡಿದ್ದೆ, ಎರಡು ಮೂರು ನೀರಲ್ಲಿ ಚೇಂಜ್ ಮಾಡಿ ಅದರ ಉಪ್ಪು ನಾನು ಸ್ವಲ್ಪ ಹೋಗುವವರೆಗೂ ಇಡ್ತಾ ಇದ್ದೀನಿ. ನೀವು ಸ್ವಲ್ಪ ನೆನೆ ಹಾಕಿದರೆ ಇನ್ನೂ ಕೂಡ ಒಳ್ಳೆಯದು. ಅಟ್ಲೀಸ್ಟ್ ಒಂದು ಒಂದು ಗಂಟೆ ಆದರೂ ಇದನ್ನು ಎರಡು ಮೂರು ಸಲ ನೀರು ಚೇಂಜ್ ಮಾಡ್ತಾ ನಾವು ನೆನೆ ಹಾಕಬೇಕು. ಆವಾಗ ಇದರ ಉಪ್ಪಿನ ಅಂಶ ಕಮ್ಮಿ ಆಗುತ್ತೆ. ಓಕೆ, ಇಲ್ಲಿ ನಾನು ನೆನೆ ಹಾಕಿದ್ದೀನಿ. ಅಷ್ಟು ತನಕ ಬೇರೆ ಏನುಂಟು ಅದನ್ನು ಮಾಡೋಣ ನಾವು. ಇಲ್ಲಿ ಎರಡು ಕಪ್ಪಷ್ಟು ಗೋಧಿ ಹುಡಿಯನ್ನು ತಗೊಂಡಿದ್ದೀನಿ. ಹಲಸಿನ ರೊಟ್ಟಿಯನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ದೋಸೆ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಯಾವುದು ಇಷ್ಟ ಅದನ್ನು ನೀವು ಮಾಡ್ಬೋದು. ನಾವಿಲ್ಲಿ ಮಾಡುವ ಟೈಮಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಇಲ್ಲಿ ಸ್ವಲ್ಪ ನಾನು ಹಲಸಿನನ್ನು ತಗೊಂಡು ಗೋಧಿ ಹುಡಿ ರೆಡಿ ಮಾಡಿದ್ವಿ ನೋಡಿ, ಅದಕ್ಕೇ ನಾನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯನ್ನು ಕೂಡ ಹಾಕ್ತೀನಿ, ಹಾಗೂ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಿದ್ರೆ ಸ್ವಲ್ಪ ತುಪ್ಪ ಸೇರಿಸ್ಬೋದು, ಹಾಗೂ ಏಲಕ್ಕಿ ಹುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಇಷ್ಟ ಇದ್ದರೆ ನೀವು ಸೇರಿಸ್ಬೋದು. ಹಾಗೂ ಸ್ವಲ್ಪ ಬಡಿ ಶೇಪ್ ಕೂಡ ಹಾಕ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿದ ನೀರುಳ್ಳಿಯನ್ನು ಸೇರಿಸೋಣ. ಬೇಕಿದ್ರೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಕೂಡ ನೀವು ಇಲ್ಲಿ ಹಾಕ್ಬೋದು. ನೀರನ್ನಿಲ್ಲಿ ಸೇರಿಸದೆ ಸರಿಯಾಗಿ ನಾನು ಇದನ್ನು ಕಲಿಸ್ತಾ ಇದ್ದೀನಿ. ಯಾಕೆಂದರೆ ಬೆಲ್ಲ ಹಾಗೂ ಹಲಸಿನ ಸೋಳೆ ಇರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಮತ್ತೆ ಗಟ್ಟಿ ಅಂತ ಎನಿಸಿದರೆ ಸ್ವಲ್ಪ ನಾವು ನೀರನ್ನು ಹಾಕ್ಬೋದು. ನೋಡಿ, ಇದರಲ್ಲೇ ಇದು ಕರೆಕ್ಟ್ ಆಯಿತು, ನೋಡ್ಬೋದು. ಇವಾಗ ಚೆನ್ನಾಗಿ ಇದನ್ನು ಸರಿಯಾಗಿ ಈ ರೀತಿ ಮಿಕ್ಸ್ ಮಾಡಿ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ರೀತಿ ಸರಿಯಾಗಿ ಹಿಟ್ಟನ್ನು ಕಲಸಿ ನಾನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಹಾಗೆಯೇ ಇಟ್ಟು ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಬಿಟ್ಟು ಇದನ್ನು ಇವಾಗ ರೊಟ್ಟಿ ರೀತಿ ನಾವು ತಟ್ಟಿ ಫ್ರೈ ಮಾಡೋಣ. ಸ್ವಲ್ಪ ಖಡಕ್ಕಾಗಿ ಫ್ರೈ ಮಾಡಿದರೆ ಚೆನ್ನಾಗಾಗುತ್ತೆ. ಬಾಳೆ ಎಲೆಯಲ್ಲಿ ತಟ್ಟೋದಾದರೆ ಮಾಡ್ಬೋದು ನೀವು, ಅಥವಾ ಹೋಳಿಗೆ ಶೀಟೆಲ್ಲ ಇರುತ್ತೆ ನೋಡಿ, ಅದರಲ್ಲಿ ಕೂಡ ಮಾಡ್ಬೋದು. ಆದರೆ ಬಾಳೆ ಎಲೆಗೆ ನೀವು ಸ್ವಲ್ಪ ಎಣ್ಣೆಯನ್ನು ಸವರಬೇಕಾಗತ್ತೆ.
ಓಕೆ, ಒಂದು ಸೈಡ್ ಸರಿಯಾಗಿ ಫ್ರೈ ಆಗಿದ್ದೆ, ಇನ್ನೊಂದು ಸೈಡ್ ಫ್ರೈ ಆಗುವಾಗ ನಾವು ಎಣ್ಣೆಯನ್ನು ಹಾಕಿ ಅಥವಾ ತುಪ್ಪವನ್ನು ಹಾಕಿ ಫ್ರೈ ಮಾಡೋಣ. ಓಕೆ, ಇವಾಗ ಹಲಸಿನ ಸೋಳೆ ತಗೊಂಡು ಉಪ್ಪು ನೀರಲ್ಲಿದ್ದದ್ದು ಈ ರೀತಿ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ತಾ ಇದ್ದೀನಿ. ಇವತ್ತು ಇದನ್ನು ಫ್ರೈ ಮಾಡೋಣ ಅಂತ ಹೇಳಿ ಎರಡು ಮೂರು ನೀರಲ್ಲಿ ತೆಗೆದು ನೆನೆ ಹಾಕಿದ್ರಿಂದ ಇದರ ಉಪ್ಪಿನಾಂಶ ಇವಾಗ ಕಮ್ಮಿ ಆಗಿದೆ. ಆದರೆ ನಿಮಗೆ ಫ್ರೈ ಮಾಡಬೇಕಂತಾದರೆ ನೀವು ಉಪ್ಪು ನೀರಲ್ಲೆಲ್ಲ ಹಾಕಿ ಇಡಬೇಕಂತ ಇಲ್ಲ. ಡೈರೆಕ್ಟಾಗಿ ನೀವು ಹಣ್ಣನ್ನಲ್ಲ, ಹಣ್ಣಿಗಿಂತ ಮೊದಲು ಬಳ್ತಿದ್ದಿರುತ್ತೆ ನೋಡಿ, ಅದರ ಗರಿಯನ್ನು ತಗೊಂಡು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ನೀವು ಫ್ರೈ ಮಾಡ್ಬೋದು. ಫ್ರೈ ಮಾಡುವಾಗ ನೀವು ಉಪ್ಪಿನ ನೀರನ್ನು ಕಲಸಿ ಎಣ್ಣೆಗೆ ಹಾಕಿದರೆ ಆಗುತ್ತೆ. ಇಲ್ಲಿ ತೆಂಗಿನೆಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ನಾನು ಅದರಲ್ಲೇ ಮಾಡ್ತಾಯಿದ್ದೀನಿ. ಇದರ ಬಣ್ಣ ಚೇಂಜ್ ಆಗುವವರೆಗೂ ಹಾಗೂ ಸ್ವಲ್ಪ ನಿಮಗೆ ಕರಕರ ಅಂತ ಆಗುತ್ತೆ ತೆಗೆಯುವಾಗ, ಅಷ್ಟು ತನಕ ಇದನ್ನು ನಾವು ಫ್ರೈ ಮಾಡಬೇಕು.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಇದು ಫ್ರೈ ಆಗಿದೆ. ಇದನ್ನು ಡಬ್ಬದಲ್ಲಿ ಹಾಕಿಟ್ರೆ ಆಯಿತು. ಇನ್ನೊಂದು ಸೈಡ್ ತಿಂಡಿ ಕೂಡ ಇವಾಗ ರೆಡಿಯಾಗಿದೆ. ಚೆನ್ನಾಗಿ ಇದನ್ನು ಬೇಯಿಸಬೇಕಾಗತ್ತೆ, ಯಾಕೆಂದರೆ ಸ್ವಲ್ಪ ದಪ್ಪ ಇರುತ್ತೆ ಹಾಗೂ ತುಂಬ ಜಾಸ್ತಿ ಇದೆ ಅಲ್ವಾ. ಹಾಗಾಗಿ ಒಂದು ಮೂವತ್ತು ನಿಮಿಷ ಆದರೂ ಜಾಸ್ತಿ ಇದನ್ನು ಬೇಯಿಸಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬಾಳೆ ಎಲೆಯಲ್ಲಿ ಆಗಿದ್ದು ಈ ರೀತಿ ಬರುತ್ತೆ. ನೀವು ಇನ್ನೊಂದು ಎಲೆಯಲ್ಲಿ ನಾವು ಮಾಡಿದ್ದೀವಿ ನೋಡಿ, ಅದು ಓಪನ್ ಮಾಡಿದರೆ ಸ್ವಲ್ಪ ಕಲರ್ ಚೇಂಜ್ ಆಗಿದ್ದು ಇರುತ್ತೆ. ಹಲಸಿನ ಹಣ್ಣಿನ ಸೀಸನ್ ಆದ್ದರಿಂದ ಸುಮಾರು ತಿಂಡಿಯನ್ನು ಮನೆಯಲ್ಲಿ ಮಾಡಿ ನಾವು ತಿಂತಾ ಇದ್ವಿ. ನಿಮ್ಮ ಜೊತೆ ಕೂಡ ನಾನು ಅದನ್ನು ತೋರಿಸಿದ್ದೀನಿ. ನಿಮಗೆ ಯಾವುದಾದ್ರೂ ಇಷ್ಟ ಆಯ್ತಂದರೆ ನೀವು ಕೂಡ ಮಾಡಿ ತಿನ್ನಿ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇಂಥದೇ ಒಳ್ಳೊಳ್ಳೆ ರೆಸಿಪಿಗೋಸ್ಕರ ನನ್ನನ್ನು ಫಾಲೋ ಮಾಡ್ತಾಯಿರಿ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.